ಬರ್ಲಿಲ್ಲ ಅಂತಂದ್ರೆ ನಿನ್ನ ಕೇಸ್ ಹಾಕ್ಬಿಡ್ತೀವಿ.
ಓಹೋ ಅಕ್ಕ ನಮಸ್ಕಾರ, ಇವಾಗ ಬಂದ? ಹದಿನೈದು ವರ್ಷದಿಂದ ಪಕ್ಕದ ಬೀದಿ ಚಿಕ್ಕಿ ಮನೇಲಿ ಚೆಲುವಿನ ಚಿತ್ತಾರ ಪಿಕ್ಚರ್ ಹಾಕವ್ರ ನೋಡ್ಕೊ ಬರ್ತೀನಿ ಅಂತ ಓದೋಳು ನೀನು. ಜಗವೇ ಒಂದು ರಣ ರಂಗ, ನಂದು ಹಸಿರು ಕಲರ್ ಲಂಗ, ಓಡೋಗೋಣ ಬಾರೋ ಕಾಳಿಂಗ ಅಂತ ಕಳ್ಳನ ಮಗನ ಜೊತೆಲಿ ಓಡೋದಲ್ಲ ಸುಪ್ನಾತಿ ಸುಂದ್ರಿ ಚಂದುಳಿ ಚಂದ್ರಿ ನೀನು ಇವಾಗ ಬಂದಿದ್ಯಾ? ನೀವೇನು ನಾಲ್ಕೈದು ಲವ್ ಸ್ಟೋರಿ ಪಿಕ್ಚರ್ಗಳ ಅರ್ಧಂಬರ್ಧ ನೋಡ್ಬಿಟ್ಟು ಹೀರೋ ಹೀರೋಯಿನ್ಗಳ ಮೈ ಮೇಲೆ ಎಳ್ಕೊಂಡು ಓಡೋಗೋದು ಹೊಂಟೈತಿರಿ. ಇಲ್ಲಿ ನಿಮ್ ಫ್ಯಾಮಿಲಿ ಅವರು ಏನ್ ಪಾಡ್ ಪಡ್ತಾರೆ ಅಂತ ಯೋಚನೆ ಮಾಡಿದ್ಯಾ ನೀನು? ಆ ಅವ್ವ ನಲ್ಲಿ ಹತ್ರಕ್ಕೆ ನೀರ್ ತರೋಕೆ ಅಂತ ಹೋದ್ರೆ ಅಕ್ಕ ನಿನ್ ಮಗಳು ಓಡೋಗಿದ್ಲಂತ ಸಿಕ್ಕದ್ಲಾ? ಆ ಹುಡುಗ ಯಾವ ಊರು, ಯಾವ ಜಾತಿ, ಯಾವಾಗ ಓಡೋದ್ರು, ಯಾಕೆ ಓಡೋದ್ರು, ಹೆಂಗ್ ಓಡೋದ್ರು, ಎಲ್ಲಿಗ್ ಓಡೋದ್ರು, ಓಡೋಗ್ಬೇಕಾದ್ರೆ ಬರೀ ಕೈಲೇ ಓಡೋದ್ರ ಇಲ್ಲಾಂದ್ರ ಮನೇಲಿ ದುಡ್ಡು ಕಾಸು ಚಿಹ್ನೆ ಎಲ್ಲ ಎತ್ಕೊಂಡ್ ಹೊಂಟೋದ್ರ? ತಪ್ಪು ಮಾಡ್ದೆ, ನನ್ನ ಮಾರ್ಗರೆಟ್ನ ಮುಟ್ಟಿ ತಪ್ಪು ಮಾಡ್ದೆ. ಬೆಳ್ ಬೆಳಗ್ಗೆನೆ ಬ್ಲಡ್ ಎಲ್ಲ ಇಡ್ಲಿ ತಿನ್ನೋ ಡೆಡ್ಲಿ ನಾನು, ಕಣ್ಣಲ್ಲೇ ಕೊಲ್ಲ ಕೊಡ್ಲಿ ನಾನು. ಎಂಬತ್ತು ವರ್ಷ ಮೇಲ್ಪಟ್ಟಿರೋ ಪಂಟ್ರುಗಳು ಎಷ್ಟ್ ಜನ ಬೇಕಾದ್ರೂ ಕರ್ಸು, ಒಬ್ಬನ ಫೇಸ್ ಮಾಡ್ತೀನಿ. ಇರೋ ನನ್ ಡೈಲಾಗ್ ಇನ್ನೂ ಮುಗಿದಿಲ್ಲ.
ಪೂರ್ತಿ ಎಪಿಸೋಡ್ ಇದೇ ಹದಿನೆಂಟನೇ ತಾರೀಕು.
ಅಣ್ಣ, ಅವ್ನ್ ನಮ್ಮ ಅಣ್ಣ ಹಾಕಣ. ಏ ಮುದ್ದೆ ತರ ಕೇಳು ಮುದ್ದೆಯ.
ಬರೀ ಎರಡು ಪೀಸ್ ಹಾಕೋನ್ ಬೋಳಿ ಮಗ.
ಥೂ, ಒಂದ್ ಮರಿ ಕೂದು ಬರಗೇಟ್ ದೇವ್ರಿಗೆ ಪರ ಮಾಡ್ದಾಗಾಯ್ತು.
ಅಕ್ಕ, ಕಣ್ ನೋಡಿದ್ರೆ ಕ್ವಾಣಂಗೆ ಕೂಲಿಂಗ್ ಗ್ಲಾಸ್ ಹಾಕ್ತಂಗದೆ, ಅದ್ ಹೆಂಗ್ ಒಪ್ಕೊಂಡ್ರು? ಗೋರ್ಮೆಂಟ್ ಕೆಲ್ಸ ಅದೇ, ದುಡ್ಡು ಕಾಸು ಜೋರಾಗದೆ, ಅದಕ್ಕೆ ಒಪ್ಕೊಂಡ್ರು.
ಏ ನನ್ನ ಹೆಸರು ತಿಮ್ಮ, ತಲೆಕೆಟ್ರೆ ತಿಮ್ಮ. ಎಲ್ರು ಕೇಳಿಸ್ಕರೆ, ನಾವ್ ಹೆಣ್ಣಿನ ಕಡೆಯವರು, ಫುಲ್ ರೌಡಿಸಮು, ಎಲ್ರು ನಮಗ್ ಮರ್ಯಾದೆ ಕೊಡ್ಬೇಕು. ಏ ಗುರು, ನನಗೊಂದ್ ನಲ್ಲಿ ಮೂಳೆ ಬೇಕು, ಹುಡುಕ್ಬಿಟ್ಟಾಕು.
ಲೇ, ನಾನ್ ಗಂಡನ ಕಡೆಯವನು, ಜಾಸ್ತಿ ಮಾತಾಡಿದ್ರೆ ನಲ್ಲಿ ಮೂಳೆ ಎಲ್ಲ ಊಟ ತಲೆನೂ ಹಾಕಲ್ಲ, ಮುಚ್ಕೊಂಡು ಎದ್ದೋಗು.
ಏ ಯಾರತ್ರ ಮೊದ್ಲೇ ಮಂಡ್ಯದವರು ಬಾಡುಟಕ್ಕ ಬ್ರ್ಯಾಂಡ್ ಅಂಬಾಸಿಡರ್ ಇದ್ದಂಗೆ. ಬಾಡೆ ನಮ್ ಗಾಡು, ನಾ ತುಂಬಾ ಬ್ಯಾಡು. ಏನ್ ನಿಮ್ಮ ಅಪ್ಪನ ಮನೆಯಿಂದ ತಂದಾಕೇನು ಅಮ್ಮಿ ಕಂದ್ ಹಾಕಲೇ?
ಲೇ ಮಗನೇ, ನಿನ್ನ ಲಾಂಗಲ್ಲಿ ಲಡಾಯಿಸಿ ಒಂದೇಟ್ ಕುಡಾಯಿಸ್ಬಿಡ್ತೀನಿ, ಹುಸ್ಸಾರು.
ಸಬ್ಬಾಸ್ ಫ್ರೆಂಡು, ಹೊಡಿ ಹ್ಯಾಂಡು.
ಹಾ.
ಲೇ ಮಗನೇ, ನಿನ್ನ ಕುಟ್ಟಿ ಕುಲಾಯಿಸಿ ತಟ್ಟಿ ತಳ ಸೇರಿಸ್ಬಿಡ್ತೀನಿ, ಹುಸ್ಸಾರು.
ಸಬ್ಬಾಸ್ ಫ್ರೆಂಡು, ಹೊಡಿ ಹ್ಯಾಂಡು.
ಹೋಗ ಗಾಂಡು. ಮೊದ್ಲೇ ನಾವು ಊರಲ್ಲಿ ಎತ್ತಿನ ಗಾಡಿ ಹೊಡ್ಕೊಂಡ್ ಕಬ್ಬು ಹುಡ್ಕೊಂಡ್ ನಿಂತಿರೋರು, ನಮ್ಗೆ ಯಾರವ ಏನ್ ಕೊಟ್ಟರು? ನೀವ್ ಎಣ್ಣೆ ಎತ್ತವ್ರು ನಮ್ಗೆಲ್ಲ ಏನ್ ಕೊಟ್ಟರಿ? ನಿಮ್ಗೆ ಒಳ್ಳೆ ಆಲ್ಟ್ ಇರೋನ್ ಬೇಕಾಗಿಲ್ಲ, ಸಿಟಿಲ್ ಸೈಟ್ ಇರೋನೇ ಬೇಕು. ಮನ್ಸ ಹೆಂಗಾರ ಎಕ್ಕುಟ್ಟೋಗಿರ್ಲಿ, ಸ್ವಂತ ಮನೆ ಇರ್ಬೇಕು, ಮನೆ ತುಂಬಾ ಮನೆ ಇರ್ಬೇಕು. ಗಾರ್ಮೆಂಟ್ಸ್ ಕೆಲಸ ಮಾಡೋನು ಬೇಡ, ಗೌರ್ಮೆಂಟ್ ಕೆಲ್ಸದಲ್ಲಿರೋನೇ ಬೇಕು. ಅಂತದ್ರಲ್ಲಿ ನಮ್ಮಂತವ್ರು ಹೆಣ್ ಕೇಳ್ಕ ಬರೋ ಒಂದ್ ಲೋಟ ಕಾಫಿ ಕೊಡುದು ಡೌಟು. ಇನ್ ನೀವು ನಮ್ಗೆ ಹೆಣ್ ಕೊಟ್ಟಿರಿ ಎಣ್ಣ.